7 6 5 4 3. Guys, ಇವಾಗ ಇದನ್ನ ಅನ್ಬಾಕ್ಸ್ ಮಾಡ. ಗೈಸ್, ಇವಾಗ ಇದೊಂದು ಹಚ್ತೀನಿ ನಾನು. ಇದು ನನ್ನ ಫೇವ್ರೇಟ್, ಇದು ಬಂದಿರೋ ಇದು ಗೈಸ್, ಎಲ್ಲ ಫುಲ್ ರೊಚ್ಚಿಗೆ ಎದ್ಬಿಟ್ಟವ್ರೆ ಪಟಾಕಿ ಹೊಡಿಯೋಕ್ಕೆ. ಹೇ ಗೈಸ್, ಎಲ್ರಿಗೂ ನಮಸ್ಕಾರ, welcome back to new vlog. Guys, ಇವತ್ತು ಹ್ಯಾಪಿ ನ್ಯೂ ಇಯರ್ ಇದರಿಂದ ಎಲ್ರಿಗೂ ಫಸ್ಟು ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. ಮತ್ತು ಇವಾಗ ಎಲ್ಲ ಎಂಜಾಯ್ ಮಾಡೋದು ನೋಡಿ, ನಾನು ಆಲ್ಮೋಸ್ಟ್ ಯಾವಾಗ ಮಾಡಿ ಎಷ್ಟೊತ್ತು ಆಗಿ ವೀಡಿಯೋ ಎಲ್ಲ ಮಾಡಿ ಆಮೇಲೆ ಇಂಟ್ರೋ ಕೊಡ್ತಾ ಇದ್ದೀನಿ. ಎಲ್ಲ ಫುಲ್ ಎಲ್ಲ ಎಂಜಾಯ್ ಮಾಡಿಬಿಟ್ಟು ಆಗಿದೆ ಆಲ್ರೆಡಿ. ಇವಾಗ ಮತ್ತೆ ಇದೇನು ನೆಕ್ಸ್ಟ್ ಏನಿದೆ ಎಲ್ಲ ಕಂಟಿನ್ಯೂ ಪ್ಲೇ ಮಾಡ್ತೀನಿ, ಎಲ್ಲ ನೋಡಿ ಎಲ್ಲ ಎಂಜಾಯ್ ಮಾಡಿದ್ರು, ಎಲ್ಲ ಫುಲ್ ಸೂಪರಾಗಿ ಎಂಜಾಯ್ ಮಾಡಿದ್ರು ಎಲ್ಲ. ಈ ವರ್ಷ ಅಂತೂ ಜಾಸ್ತಿ ಜನ ಎಲ್ಲ ಸೇರ್ಕೊಂಡ್ಬಿಟ್ರು. ಮತ್ತು ಒಂದು ಸೆಕೆಂಡ್ ಹ್ಯಾಪಿ ನ್ಯೂ ಇಯರ್ ಎಲ್ರಿಗೂ. ಮತ್ತೆ ಕಂಟಿನ್ಯೂ ನೋಡಿ. ಹೇಳು ಗೈಸ್, ಇವನಿಗೆ ಪಟಾಕಿ ಓಪನ್ ಮಾಡ್ಬೇಕಂತೆ ಫಸ್ಟು.
ಪಟಾಕಿ ತಗೊಳ್ಳೋಣ.
ಏನಕ್ಕೆ ಏನು ಮಾಡೋಣ ಹೇಳು ನೀನೇನು?
ಬೇಡ, ಆಮೇಲೆ ಓಪನ್.
ಆಮೇಲೆ ಅಂತ ಹೇಳ್ತಾಳೆ.
ಎಷ್ಟು ಗಂಟೆ ನೋಡ.
ಗೈಸ್, ಇವಾಗ ಪಟಾಕಿ ಫಸ್ಟ್ ಓಪನ್ ಮಾಡಿ ನೋಡೋಣ ಏನೇನಿದೆ ಅಂತ. ನೋಡ್ಬಿಟ್ಟು ಆಮೇಲೆ ಹೊಡೆಯೋದು. ಇನ್ನೂ ಲೇಟ್ ಇದೆ, ಇನ್ನೂ ಟೈಮ್ ಇದೆ. 11 ಗಂಟೆ 12 ಗಂಟೆವರೆಗೂ ಟೈಮ್ ಐತೆ, ಇನ್ನೂ 2 ಅವರ್ ಟೈಮ್ ಇದೆ.
ಗೈಸ್, ಇವಾಗ ಫುಲ್ ಡ್ಯಾನ್ಸು, ಸ್ಪೀಕರ್ ಎಲ್ಲ
ಗೈಸ್, ಆಮೇಲೆ ಪಟಾಕಿ ಡ್ಯಾನ್ಸ್ ಮಾಡೋದು 12 ಗಂಟೆ ತನಕ.
ಫುಲ್ ಡ್ಯಾನ್ಸು, ಫುಲ್ ಅಮ್ಮ ಕುಟುಂಬ ಅಮ್ಮಲ್ ಡುಮಲ್ ಡಮ್ ಕುಟುಂಬ.
ಕೇಕ್ ಕಟ್ ಮಾಡ್ಬಿಟ್ಟು ಇವಾಗ ನೋಡಿ ಗೈಸ್, ಇವಾಗ ಆಡ್ತೀವಿ.
ನೆಕ್ಸ್ಟ್ ಪಟಾಕಿ ಹೊಡಿಬೇಕು ಗೈಸ್. ಫಸ್ಟ್ ಮಾಡ್ಬರಿ ಗೈಸ್, ಇವ್ರಿಗೆ ಏನು ದಬಾಕಲ್ಲ ಗೈಸ್, ಸುಮ್ಮನೆ.
ನೋಡಿ ಸೈಕ್ ಮಾಡ್ತೀವಿ ಗೈಸ್, ಸೈಕ್.
ಗೈಸ್, ಮಸ್ತ್ ಮಜಾ ಮಾಡೋದು ಗೈಸ್. DJ ಎಲ್ಲ ರೆಡಿ ಆಗೈತೆ. ಇನ್ನೇನು ಡ್ಯಾನ್ಸ್ ಆಡಬೇಕು. ಕೇಕ್ ಕಟಿಂಗ್ ಮಾಡಿಬಿಟ್ಟು ಫುಲ್ ಡ್ಯಾನ್ಸು ಎಂಜಾಯ್ ಮಾಡೋಣ ಗೈಸ್.
ಬಟ್ ಗೈಸ್, ಇವನಂತೂ ಏನು ಮಾಡಿಲ್ಲ ಗೈಸ್, ಎಲ್ಲ ನಾವೇ ಮಾಡ್ತೀವಿ.
ಎಂಜಾಯ್ ಮಾಡೋಣ ಗೈಸ್, ಅಷ್ಟೇ ಗೈಸ್.
ಬಟ್ ಇವನಂತೂ ವೇಸ್ಟ್ ಗೈಸ್, ಏನು ಮಾಡಲ್ಲ.
ಗೈಸ್, ಎಲ್ಲ ಕುಂತವ್ರೆ, ಒಂದ್ ಡ್ಯಾನ್ಸ್ ನೀಟಾಗಿ ಡ್ಯಾನ್ಸ್.
ಒಂದ್ ಡ್ಯಾನ್ಸ್ ಮಾಡಿಲ್ಲ ಗೈಸ್.
ಹೋಗೋಗಿ ಆಡು ಹೋಗ್ರಿ. ಗೈಸ್, ಇವಾಗ ಅವ್ರು ಡ್ಯಾನ್ಸ್ ಆಡ್ತಾರಂತೆ, ನೋಡೋಣ ಬರ್ರಿ. ಆಡ್ತಾನ್ ಬಿಡ.
ಬರ್ರ.
ಇಲ್ಲಾಡಂದ್ರೆ ಅಲ್ಲೋಗಿ ಆಡ್ತಾವ್ ನೋಡ್ರಿ ಅಲ್ಲೇ ಅವನು ಕಪಿರಾಯ. ಗೈಸ್, ಇವಾಗ 12 ಗಂಟೆಗೆ ಟೈಮ್ ಐತೆ, 10:20 ಇವಾಗ.
ಹಾಯ್ ಅಣ್ಣ, ಹಾಯ್.
ಆಯ್ ಆಯ್. ಯಾರ್ ಗೊತ್ತಾ?
ದಿನ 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 ಗೊತ್ತಾ?
ಏಯ್, ಡ್ಯಾನ್ಸ್ ಆಡೋಗಲ್ಲ
ಒಂದ್ ಡ್ಯಾನ್ಸ್ ಆಡಕ್ಕೂ ಬರಲ್ಲ.
ಗಾಯ್ಸ್. ಅವಾಗಿಂದ ನಮ್ ಸಂಜಯ್ ಡ್ಯಾನ್ಸ್ ಆಡ್ತಾ ಇರೋದು, ಯಾರು ಡ್ಯಾನ್ಸ್ ಆಡ್ತಾ ಇಲ್ಲ. ಹಾ, ಇವನೊಬ್ಬ.
ಗೈಸ್ ಇವಾಗ ಇದನ್ನ ಅನ್ಬಾಕ್ಸ್ ಮಾಡ.
ಬೇಡ ಇವಾಗ.
ಗೈಸ್ ಇವನೇ ಎಲ್ಲ ತೆಗಿತಾವನೆ, ಈಗ ಒಂದೊಂದೇ ತೆಗಿಯೋನಿರು, ಯಾರು ಬಿಡ್ಬೇಡ, ಇರೋ ಇರೋ ಇರೋ. ಗೈಸ್ ಇವಾಗ ಏನೇನ್ ತಗೊಂಡ್ಬಂದಿದೀವಿ ಗೊತ್ತಾ? ಇದು ಏನದು ಬಿಜ್ಲಿದಲ್ಲಿ ಪ್ಯಾಕೆಟ್ ಜಾಸ್ತಿ ಇತ್ತು, ಅದಕ್ಕೆ ಬಂಡ್ಲು ತಗೊಂಡ್ವಿ. ಇದು ಅದತ್ರ ಏನ್ 100 ರೂಪಾಯಿ ಬಿತ್ತು ಇಷ್ಟಿಗೆ ತಗೊಂಡ್ವಿ. ಆಮೇಲೆ ಲಕ್ಷ್ಮೀ ಪಟಾಕಿ ಇನ್ನೇನು ಹೊಡಿಯೋದಕ್ಕೆ, ಇದೇನು ಇವರು ಸುಸುರ್ಬತ್ತಿ ಮತ್ತೆ ಇನ್ನೇನು ರಾಕೆಟ್ ಒಂದು, ಫ್ಲವರ್ ಪಾಟು, ಇದು ನಮ್ದೊಂದು ಐತೆ ಪೇಪರ್ದು. ಇದು ಈ ಸತಿ ಹೊಸ್ದಾಗಿ ತಗೊಂಡಿದ್ದು, ಪೇಪರ್ ಬಂದಿದ್ದು ಇದೊಂದು ತಗೊಂಡಿದ್ದು.
ಪೇಪರ್ ಬಾಂಬ್.
ಆಮೇಲೆ ಇದು ನೋಡಿ, ಇದು ಡಿಫ್ರೆಂಟ್ ಆಗಿ ತಗೊಂಡ್ವಿ ಈ ಸತಿ, ಫ್ಲವರ್ ಪಾಟ್ ಇದು ಕಲರ್ ಕಲರ್ದು. ನೋಡೋಣ ಆಮೇಲೆ ಒಂದ್ಸತಿ.
ಅದು ನಮ್ಮಗೆ.
ಅವ್ರ ಮಮ್ಮಗೆ ಇವ್ರ ಮಮ್ಮಗಿದು. ಇದು 2 ಬಂಡ್ಲು ತಗೊಂಡ್ವಿ, ಇವನ್ಗೆ ಅವನಿಗೊಂದು ಇವನ್ಗೊಂದು ಅಂತ. ಆಮೇಲೆ ಒಂದು 4 ಸುಸೂರ್ ಬತ್ತಿ ಇವ್ರಿಗೊಂದು. ಆಮೇಲೆ 200 ವಾಲ ಒಂದೆರಡು ತಗೊಂಡ್ವಿ. ಆಮೇಲೆ ಇನ್ನೇನಿದೆ, ಇದು ಚಕ್ರ, ಇದು ಬಾಂಬು, ಇದಿರೋದು ಇವಾಗ. ಈ ಸೌಂಡ್ ಇವಾಗ ತಡ್ಕೊಂಡು ಯಾರ್ಯಾರು ಬರ್ತಾರೆ ಎದ್ ಬರ್ತಾರೆ ಗೊತ್ತಿಲ್ಲ, ನೋಡೋಣ. ಆಮೇಲೆ ಇದು ಸೇಮ್ ಚಕ್ರ, ಇದು ಇದೇನು ಗೊತ್ತಾ, ಬಟರ್ಫ್ಲೈ ಚಕ್ರ ತಿರುಗಿ ಮೇಲೆ ಹಾರುತ್ತಿದ್ದು, ನೋಡೋಣ ಆಮೇಲೆ ಹೆಂಗೆ ಅಂತ.
ತಪ್ಪು ನಾನು ಕೇಳ್ತಾ ಇದ್ದಲ್ಲ, ನಾನು ಹೇಳ್ತಾ ಇದ್ದೆ.
ಅವ್ನು ಹೇಳ್ದ ಹಂಗೆ ನೋಡೋಣ ಇದೇನು ಅಂತ. ಆಮೇಲೆ 2000 ವಾಲ, ಇದು 2000 ವಾಲ ತಗೊಂಡ್ವಿ, ಇದು ಹೊಡಿಬೇಕು. ಆಮೇಲೆ ಮೇನು ನಮ್ದು ಇಲ್ಲಿದೆ ನೋಡಿ, 30 ಶಾರ್ಟ್ಸು ತಗೊಂಡಿದ್ದು. ಅಲ್ಲಿ ಹೊಸೂರ್ ಹತ್ರ ಹೋಗಿದ್ವಿ, ಫುಲ್ ಕಮ್ಮಿ, ಹಿಂದೆ ವ್ಲಾಗಲ್ಲಿ ಹಾಕಿದ್ದೀನಿ ನೋಡ್ರಿ. ಅದ್ರಲ್ಲಿ ಇದ್ರಲ್ಲಿ ಫುಲ್ ಕಮ್ಮಿ ಇದೆ. ಇದೆಲ್ಲ ನೋಡಿ ಇವಾಗ ಸದ್ಯಕ್ಕೆ ಎಲ್ಲದು ಇದು ಒಂದು ಇವಾಗ ಹೊಡಿತೀವಿ. ಇವಾಗ ಇದು ಅರ್ಧ ಆದ್ಮೇಲೆ ಇನ್ ಮಿಕ್ಕಿದೆಲ್ಲ ಇದೆಲ್ಲ 12 ಗಂಟೆ ಆದ್ಮೇಲೆ ಹೊಡಿತೀವಿ, ಆಯ್ತಾ? ಇದು ಗಾಯ್ಸ್ ಇವಾಗ ಇದೆಲ್ಲ 12 ಗಂಟೆಗೆ ಹೊಡಿಯೋಣ.
ಓ
ಈಗ ಸದ್ಯಕ್ಕೆ ಇದೊಂದು ಹೊಡಿಯೋಣ. ಇವಾಗ ಇದು ಒಂದು ರಾಕೆಟು, ಒಂದು 200 ವಾಲ ಹೊಡಿಯೋಣ. ಇನ್ ಮಿಕ್ಕಿದ್ದು ಇನ್ನು ಆಮೇಲೆ ಎಲ್ಲ ಎತ್ತಿಕ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ಹೊಡಿಯೋಣ.
ಈ ತರ ಇದು ಎಲ್ಲೆಲ್ಲ ಹೋಗುತ್ತೆ ತಾನೆ?
ಎಲ್ಲೆಲ್ಲ ಹೋಗುತ್ತೆ. ನಿನ್ನ ಇವಾಗ ಮಾತಾಡ್ಬಾರ್ದು, ವೀಡಿಯೋದಲ್ಲಿದೆ. ಗೈಸ್ ಇವನ್ಗೆ ಇಟ್ಟು ಹೊಡಿತೀನಿ ಇವನ್ಗೆ.
ಬೇಕಾದ್ರೆ ಎಲ್ಲ ನಾನು ಅಣ್ಣ ದೀಪಾವಳಿ ದಿನ ಹಚ್ದಾಗ ಕೇಳು,
ಗೈಸ್ ಬರ್ರಿ ಇವಾಗ 12 ಗಂಟೆಗೆ, 12 ಗಂಟೆ ಕರೆಕ್ಟಾಗಿ ಹೊಡಿಯೋಣ. ಈಗ ಸದ್ಯಕ್ಕೆ ಒಂದು ಹಚ್ಚೋಣ, ಆಮೇಲೆ ನೋಡೋಣ. ಅವ್ರು ಬರ್ತಾರೆ ಅಲ್ಲಿ ಡೌನಲ್ಲಿ ಒಬ್ರು ಅವ್ರೆ, ಅವ್ರು ಬರ್ತಾರೆ ನೋಡ್ರಿ.
ಡಮ್ ಡಮ್ ಗಾಯ್ಸ್, ಹೊಸರಲ್ಲಿ ಕಡಿಮೆ ಸಿಗುತ್ತೆ.
ಇವಾಗ ಬನ್ನಿ ಹೊಡಿಯೋಣ. ಗೈಸ್ ಇವಾಗ ಇದು ನೋಡಿ, ಇದೊಂದು ಹೊಡಿತೀವಿ ಇವಾಗ. ಇದು ಇವನ್ ಕೈಯಲ್ಲೇ ಹಿಡ್ಕೊಂಡು ಹೊಡಿತಾನೆ ಇವಾಗ ಇದನ್ನ. ಬೇಡ ಬೇಡ, ಇಲ್ಲೆಲ್ಲ ಇದ್ದಾರೆ ಹುಡುಗರು ಇದ್ದಾರೆ, ಬೇಡ.
ಹೊಡಿತೀನಿ ರೀ 2K.
ಆ ದೊಡ್ಡದು ಹೊಡಿಯಂತೆ. ಅವ್ನು ನೋಡು, ಬೆಂಕಿ ಹಚ್ಚಿ ಏನೋ ಮಾಡ್ತಾವ. ನಾನು ಆಚೆ ಏನೋ ಮಾಡ್ಬಿಟ್ಟು ಬಂದ, ಬೆಂಕಿ ಹಚ್ಬಿಟ್ಟು, ಬೆಂಕಿ ಕಡ್ಡಿ ಹಚ್ಬಿಟ್ಟು.
ಏ ಅಣ್ಣ, ಇಲ್ಲಿ ಸುಮ್ಮನೆ ಇಲ್ಲಿ.
ಚಲೋ
ಗೈಸ್ ಇವಾಗ ಅವರು ಕೆಳಗಡೆ ಅಲ್ಲೊಬ್ರು ಇದಾರೆ ಅಲ್ಲಿ ಡೌನಲ್ಲಿ, ಅವ್ರಿಗೆ ಹುಡುಗರು ಪಟಾಕಿ ಗಿಡಕಿ ಅಂದ್ರೆ ಆಗೋದಿಲ್ಲ ಅವ್ರಿಗೆ. ಇವಾಗ ಬರ್ತಾರ ಅವರು, ಅಷ್ಟೊತ್ತಿಗೆ ನಾವು ಹೊಡೆದ್ಬಿಟ್ಟು ಓಡ್ಬಿಡೋಣ ಎಲ್ಲ, ಹೊಡೆದ್ಬಿಟ್ಟು ಓಡ್ಬಿಡೋಣ ಎಲ್ಲರೂ. ಕಣಿ.
ಇಷ್ಟ್ ಮಾಡಿದಾಳ ಅಷ್ಟೇ.
ಹ್ಞೂ
ಹಿಂಗ್ ಹಚ್ಕೊಂಡು ಹಿಂಗ್ ಹಚ್ತಾಳ.
ಅಣ್ಣ ಇವನಿದಾನಲ್ಲ ಇವ್ರು, ಈ ನನ್ ಮಗ ಫುಲ್ ಸೈಂಟಿಸ್ಟ್ ಅನ್ನ ಆಗ್ತಾನೆ.
ಗೈಸ್ ಬನ್ನಿ ಇವಾಗ ಒಂದೇ ಒಂದು ಹಚ್ಬಿಡೋಣ, ಒಂದು ಹಚ್ಚಿ ಆಮೇಲೆ ಮಿಕ್ಕಿದ್ದು ಹೊಡೆಯೋಣ.
ಚಲೋ.
ಇನ್ನ ಮುಂದೆ ಇಕ್ಕು.
ಎಲ್ಲ ರೆಡಿ ಆಗಿದ್ದೀರಾ?
ಏಯ್ ಚಿಂಟು, ಚಿಂಟು ಈ ಕಡೆಗೆ ಬಾ, ಅದು ಆಫ್ ಮಾಡೋದು ಇರೋ. ಏಯ್ ಯಾವ ಕಡೆ ಹೋಗ್ತಾ ಇದೀರಲ್ಲ? ಬಾ ಒಳಗಡೆ. ಗೈಸ್ ಇವಾಗ ಹಚ್ತವನೆ. ಅಣ್ತಾ ಅಣ್ತು. ಏಯ್ ಇನ್ನ ಟೈಮ್ ಆಗಿಲ್ಲ, ಅಷ್ಟೇ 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 ಅಷ್ಟೇ. ಏ ಇಲ್ಲಿ ಬೆಂಕಿ ಬೆಂಕಿ ತುಳಿಯೋದು. ಗೈಸ್ ಇವಾಗ ಅಷ್ಟೇ, ಇವಾಗ ಅಷ್ಟೇ, ಇನ್ನ ಆಮೇಲೆ ಹೊಡಿಯೋದಿನ್ನ.
ನೀವು 1 ಗಂಟೆ ತನಕ ಇದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ guys. Please, request, please guys, please
Please subscribe. 1 million, 1 million ಮಾಡೋವರೆಗೂ ನಾವೇನು
ಒಂದೇ ಒಂದ್ ಕೈ, ಈ ತರ ಹಾಕಿ ಲೈಕ್ ಪ್ಲೀಸ್ ಗೈಸ್, ಲೈಕ್
ಮಾಡಕ್ಕಾಗಲ್ಲ.
ಹ್ಞೂ
ಹಂಗೆ ಬಿಟ್ಬಿಡು.
ಗೈಸ್ ಇವಾಗ ಏನೆಲ್ಲ ಊಟ ಗೀಟ ಎಲ್ಲ ಆಯ್ತು, ಇನ್ನೇನಿಲ್ಲ. ಇನ್ನು ಒಂದು 12 ಗಂಟೆವರೆಗೂ ಕಾದಿ ಒಂದೇ ಸತಿ ಆಮೇಲೆ ಹೊಡಿಯೋದೇ ಇನ್ನು ಡೈರೆಕ್ಟು.
ಗೈಸ್, 12 ಗಂಟೆ ತನಕ ಇದ್ದೀರಿ, ನಮ್ಮ ಲೈವ್ ಬರುತ್ತೆ, ನೋಡ್ತಾ ಇದೀವಿ.
ಹಾಂ
ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ
Please guys,
okay, ನೀನು
please guys,
subscribe. 1 million subscribe.
ಹೇಳು, subscribe ಮಾಡಿ ಅನ್ನೋ.
please guys,
Comment ಮಾಡಿ, ಹೆಂಗೆ ಹೆಂಗಿತ್ತಂತ ಕಮೆಂಟ್ ಮಾಡಿ.
comment ಮಾಡಿ ಯಾವ ಥರ ಇತ್ತು ಅಂತ. ಅದು ರೀ ಗೈಸ್, ಈಗ ಕೇಕ್ ಕಟ್ ಮಾಡೋ ಟೈಮ್ ಆಯಿತು. ಈಗ ನಾವು ಪಟಾಕಿ ಸ್ಟಾರ್ಟ್ ಮಾಡ್ತಾ ಇದೀವಿ, ಕ್ರ್ಯಾಕರ್ಸ್ ಎಲ್ಲ. ಲೈವ್ ನೋಡಿ, ಈ ಥರ ನೋಡಿ, ಒಂದು ಲೈಕ್ಸ್ ಮಾಡಿ ಅಷ್ಟೇ.
ಗೈಸ್ ಇನ್ನೊಂದು 4 ನಿಮಿಷ, ಇನ್ನೊಂದು 4 ನಿಮಿಷ ಆದ್ಮೇಲೆ ಎಲ್ಲ ರೆಡಿ ಅವ್ರ ಹುಡುಗರು ಆಚೆ. ಈಗ ಒಂದು ಸ್ವಲ್ಪ ನ್ಯೂಸ್ ಚಾನಲ್ ಹಾಕ್ಬಿಡ್ತೀನಿ. ಆ ಟೈಮರ್ ಬರುತ್ತಲ್ಲ, ಆ ಟೈಮರ್ ಹಾಕಿ ಇಡ್ತೀನಿ. 20 ಸೆಕೆಂಡ್ ಇದೆ, 20 ಸೆಕೆಂಡ್ ಇದೆ. 9 7 6 5 4 3 2. Happy new year, happy new year. Guys ಇವಾಗ ನಾನು ಹಚ್ತೀನಿ ಇದು. ಇಂದ ಇದ್ರಲ್ಲಿ ಹಂಗೆ ಹಿಡ್ಕೊ, ಅದ್ರಲ್ಲಿ ಸ್ಟ್ರೈಟ್ ಮಾಡು.
ಗೈಸ್, ಇವಾಗ ಇದೊಂದು ಹಚ್ತೀನಿ ನಾನು. ಇದು ನನ್ನ ಫೇವ್ರೇಟ್ ಇದು ಬಂದಿರೋ ಇದು.
Guys, happy new year guys. Guys, happy new year guys.
ಕಾಣಿಸ್ತಾನೆ ಇಲ್ಲ ನೀನು. ನೀವು ಸ್ಟಾರ್ಟ್ ಮಾಡಿ ಕೇಕ್ ಮತ್ತೆ ಪಟಾಕಿ.
Guys, happy new year guys. Happy new year.
ಅಣ್ಣ, ಒಂದ್ ಗಡ್ಡಿ ಅನ್ಕೊಳ್ಳಿ.
ಏ ಸುಮ್ಮನೆ ಇರೋ, ಸೈಡ್ ಹೋಗ್ರು, ಸೈಡು.
ಗೈಸ್, ಇದು ಎಷ್ಟು ಸೌಂಡ್ ಬರ್ತಿದೆ ಗೊತ್ತಾ? ಇದು ನೋಡ್ರಿ, ಇದು ಸೌಂಡ್ ಕಿವಿಟ್ರೆ ಸೌಂಡ್. ಗೈಸ್, ಅದು ಇಟ್ಟ. ಏಯ್ ಏಯ್, ಕಡ್ಡಿ ತಗೋ, ಕಡ್ಡಿ ತಗೋ, ಕಡ್ಡಿ ಕಡ್ಡಿ ಇದೆ.
ಕಡ್ಡಿಲ ಹತ್ತಲ್ಲ.
ಗೈಸ್, ಇದೊಂದು ಏನ್ ಸೌಂಡ್ ಬರ್ತಿದೆ ಕಡ್ಡಿ.
ಕುಡಿಲಿ ನೋಡೋಣ.
ಗೈಸ್, ಇದೊಂದು ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ. ಇದು ಸಿಕ್ಕಾಪಟ್ಟೆ ಸೌಂಡ್ ಐತಿ ಇದು. ಅಂಟಿಲ್ಲ ಅಂಟಿಲ್ಲ, ಬಾ ಬಾ. ಎಲ್ಲ ಎಲ್ಲೋಡ್ತಾವ್ರ ನೋಡಿ ಅದು. ಅದೆಷ್ಟು ಏ ಸೌಂಡ್ ಕಿವಿ ಮುಚ್ಕ. ಅಪ್ಪ ಸ್ವಾಮಿ, ಕಿವಿ ಡಮ್ ಅಂತ ಹೋಗ್ತಾ ಇದೆ. ಕಿವಿನೇ ಡಮ್ ಅಂತ ಐತಲ್ಲಪ್ಪ ಅದು. ಇವಾಗ ಇದೊಂದು ಹಚ್ಚನ, ಇದು ಇದೇ ಇರೋದು ಲಾಸ್ಟ್ ಇನ್ನ. ಓ, ಇದು ಸೌಂಡ್ ಐತೆ ಗೈಸ್, ಇದು ಸಿಕ್ಕಾಪಟ್ಟೆ ಸೌಂಡ್ ಐತೆ ಇದನ್ನು. ಲಕ್ಷ್ಮೀ ಪಟಾಕಿ ಗೈಸ್, ಎಲ್ಲ ಫುಲ್ ರೊಚ್ಚಿಗೆ ಎದ್ಬಿಟ್ಟವ್ರೆ ಪಟಾಕಿ ಹೊಡಿಯೋಕೆ. ಎಲ್ಲ ಆ ಕಡೆ ಹೋಗ್ಬಿಟ್ಟಿದ್ದಾರೆ. ಎಲ್ಲ ಸೌಂಡ್ ಜಾಸ್ತಿ ಆಯ್ತು, ಹೆವಿ ಸೌಂಡ್ ಆಯ್ತು.
ತೆಕ್ಕಡಿದು.
ಏನು ಹಂಗೆ ಹಚ್ಚೋಗು, ಹಿಂಗೆ ಹಚ್ಬಿಟ್ಟು ಓಡ್ಬಾ. ಅಲ್ಲೋಗಿ ಅಲ್ಲಿ ಕಲ್ಲತ್ರ ಅಲ್ಲಿ ಇಟ್ಬಿಟ್ಟು ಹಚ್ಚು. ಯಾಕೆ ನೀನ್ ಹಚ್ಚಲ್ವಾ? ನೀನ್ ಹಚ್ಚಲ್ವಾ? ಹಚ್ಬಾ, ಚಿಕ್ಕದಿದೆ ಬಿಜ್ಲಿ ಇವಳು. ಇರು ಇರು. ಗೈಸ್, ಇದು ಯಾವ್ದೋ ವೇಸ್ಟ್ ಇದು. ಗೈಸ್, ಅದು ವೇಸ್ಟ್ ಅದು. ಅದೇನೋ ಬಟರ್ಫ್ಲೈ ಅಂತ ಕೊಟ್ರು, ಅದೇನೋ ಕಲರ್ ಕಲರ್ ತರ ಆಗ್ತೈತೆ ಅದು.
ನೀನ ಕೊಟ್ಟಿದ್ದು?
ಹ್ಞೂ, ನಾನೇ ಕೊಟ್ಟಿದ್ದು. ಊದಿನ ಗಡ್ಡಿ ಕೊಡೋ. ಹಚ್ಚದು. ಗೈಸ್, ಇವಾಗ ಇದು ಚೆನ್ನಾಗಿ ಬರ್ತೈತಿರಿ ನೋಡೋಣ.
ಯಾವ್ದಿದು?
ಹೋಗ್ತಿ ಹಿಂದೆ ಬರುತ್ತೆ ಇವಾಗ. ಅದೇ ನಿಂತ್ಕೊಂಡ್ಬಿಡ್ತಾವ. ಇವ್ರು ನೋಡ್ರಿ, ಇವ್ರ ಕಪಿಗಳು ಎಲ್ಲ ಒಂದೊಂದು ಕಡೆ ಹೋಗಿ ಒಂದೊಂದು ಹಚ್ತವ್ರೆ. ಚಿಂಟು ಈ ಕಡೆಯಿಂದ ಹಂಗ ಅನಿಸ್ತಾ ಇದೆಯಲ್ಲ ಅವ್ನು ನೋಡಿ, ಕಿತಾಪತಿ ಹೆಂಗ ಅನ್ಸ್ತಾನೆ. ನೀರಲ್ಲಿ ಹೋಯ್ತು ಬಿಡೋದು. ಕೈಲಿ ಒಂದು ಹಚ್ತಾನೆ ಅವನ ಕೈಲಿ. ನನ್ನ ಮಗ ಅವಾಗಿಂದ ಸುಸುರ್ ಬತ್ತಿ ಏನದು ಇದು ಹಚ್ತವನೆ. ಹಾಂ ಏನೋ ಇರು ಇರು ಬರುತ್ತಿರೋ ಅಲ್ಲ ನಿಮಿಷ. ಸುಸುರ್ ಬತ್ತಿ ಇಸ್ಕೋ ಇಸ್ಕೋ ಇಸ್ಕೋ, ಕೊಡು ತಗೋ. ದೂರ ಹಚ್ಚು ಹಚ್ಚು. ಹಾಂ ಅಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಿ. ಚೆನ್ನಾಯ್ತಾ? ನಿಂತ್ಕೋ ಹಿಂಗೆ, ತಿರ್ಗು ತಿರ್ಗು ಈ ಕಡೆ ಹಿಡ್ಕೋ, ಹಿಂಗೆ ಮಾಡಿ ಈ ಕಡೆಗೆ, ಇಲ್ಲಿ ಈ ಕಡೆಗೆ ಮಾಡೋ. ಏನಾಗಲ್ಲ, ಹಿಂಗೆ ಮಾಡು, ಹಂಗೆ ಮಾಡು, ಏನಾಗಲ್ಲ. ದೂರ ದೂರ ಕೈ ದೂರ ಮಾಡು, ಹಂಗೆ ದೂರ ಇಟ್ಕೋ ಕೈ, ಏನಾಗಲ್ಲ. ಎಸ್ ಅಷ್ಟೇ, ಇನ್ನೆಲ್ಲ ಮುಗೀತು. ಇನ್ನೇನು ನೋಡೋದು, ಎಲ್ಲ ಗಲೀಜು ನೋಡಿ ಹೆಂಗಾಗ್ಬಿಡೈತೆ, ಫುಲ್ಲು ಫುಲ್ ಗಲೀಜಾಗ್ಬಿಡೈತೆ ಎಲ್ಲ. ಅವ್ರು ಹೋಗ್ಲಿ ಬಿಡು. ಗೈಸ್ ನಾವು 3 ಜನ ಹೋಗಿ ರಾಕೆಟ್ ಹೊಡಿಯಕ್ಕೆ ಹೋಯ್ತಾ ಇದೀವಿ. ಇರೋದೊಂದು 5 ಪೀಸ್ ರಾಕೆಟ್ ಐತೆ. ಎಷ್ಟಿದೆ? 5-6 ಪೀಸ್ ಇದೆ. ಅದನ್ನ ಇಲ್ಲಿ ಟೆರೆಸಲ್ಲಿ ಹೊಡೆದು ಮುಗ್ಸೋದಷ್ಟೇ. ಗೈಸ್ ಇದು ಎಲ್ಲೋಗುತ್ತೆ ನೋಡೋಣ, ಇದು ಹಿಂಗೆ ಮಲ್ಸಿಡೋಣ, ನಮಗೆ ತಿರ್ಗ್ಬಿಡ್ತಾವ ಮಚ್ಚಿ ಇದು. ಹೋಯ್ತಾ? ಗೈಸ್ ಎಲ್ಲ ಮುಗೀತು. ಇನ್ನು ಇಲ್ಲಿ ಆಡ್ತವ್ರೆಲ್ಲ, ಇಲ್ಲಿ ಎಲ್ಲ ಟೈಮ್ ಆಯಿತು. ಮನೆಗೆ ಹೋಗಿ ಸಾಕು. ಮನೇಲಿ ಹ್ಯಾಂಡ್ ಗಿಂಡ್ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಆನಂದಲ್ಲಿ ತೊಳ್ಕೊಳ್ಳೋಣ. ಓಕೆ ಗೈಸ್ ಆಯಿತು, ಇನ್ನೇನು ಎಲ್ಲ ಮುಗೀತು ನಮ್ಮದು ಫಂಕ್ಷನ್ ಗಿಂಕ್ಷನ್ ಎಲ್ಲ. ನ್ಯೂ ಇಯರ್ ಫುಲ್ಲು ಚೆನ್ನಾಗಾಯಿತು. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಮತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗ್ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
Welcome back to my new vlog, guys.